ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಉನ್ನತ ಶಿಕ್ಷಣ ಸಚಿವರ ಭರವಸೆ ನೀಡಿದ ಹಿನ್ನೆಲೆ ನಾಮಪತ್ರ ಸಲ್ಲಿಸದೆ ವಾಪಸ್ಸಾದ ಬಾಬು ಖಾನ್. ಚಿಂತಾಮಣಿ ನಗರದ ಹದಿನೆಂಟನೇ ವಾರ್ಡಿನ ಕೀರ್ತಿನಗರ ಬಡಾವಣೆಯ ನಗರಸಭಾ ಸದಸ್ಯ ಸ್ಥಾನದ ಉಪಚುನಾವಣೆಗೆ ಪಕ್ಷೇತರ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಲು ಬಂದಿದ್ದ ನಗರದ ಚೌಡರೆಡ್ಡಿಪಾಳ್ಯದ ನಿವಾಸಿ ಟೊಮೆಟೊ ಬಾಬು ಖಾನ್ ರವರು ತಮ್ಮ ಬೆಂಬಲಿಗರೊಂದಿಗೆ ಶುಕ್ರವಾರ ನಾಮಪತ್ರ ಸಲ್ಲಿಸಲು ನಗರಸಭೆಯ ಕಚೇರಿಗೆ ಬಂದಿದ್ದರು. ಈ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಉನ್ನತ ಶಿಕ್ಷಣ ಸಚಿವರು ಆದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರ ಜೊತೆ ಮಾತನಾಡಿದ ಬಾಬು ಖಾನ್ ರವರು, ಸಚಿವರು ನೀಡಿದ ಭರವಸೆಯ ಮೇಲೆ ನಾಮಪತ್ರ ಸಲ್ಲಿಸಲು ಬಂದವರು ನಾಮಪತ್ರ ಸಲ್ಲಿಸದೆ ವಾಪಸ್ಸಾದ ಘಟನೆ ನಡೆಯಿತು. ನಂತರ ಭೇಟಿ ಮಾಡಿದ ವರದಿಗಾರರೊಂದಿಗೆ ಮಾತನಾಡಿದ ಅವರು, ನಮಗೆ ಸಚಿವರು ಮತ್ತು ನಮ್ಮ ಪಕ್ಕದ ಹದಿನೇಳನೇ ವಾರ್ಡಿನ ನಗರಸಭಾ ಸದಸ್ಯರಾದ ಹರೀಶ್ ರವರು ಪಕ್ಷೇತರ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿದಂತೆ ಕೋರಿದ ಮೇರೆಗೆ ನಾಮಪತ್ರ ಸಲ್ಲಿಸದೆ ವಾಪಸ್ಸಾಗುತ್ತಿದ್ದೇವೆ ಎಂದರು. ಇನ್ನು ಈ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ತಮ್ಮ ಸಂಪೂರ್ಣ ಬೆಂಬಲ ನೀಡುತ್ತಿರುವುದಾಗಿ ಘೋಷಿಸಿದರು. ಈ ಸಂದರ್ಭದಲ್ಲಿ ಟೊಮೆಟೊ ಬಾಬು ಖಾನ್ ರವರ ಬೆಂಬಲಿಗರಾದ ಅಬ್ದುಲ್ ಜಬ್ಬಾರ್, ರಶೀದ್ ಖಾನ್, ಸಮೀವುಲ್ಲಾ ಖಾನ್, ಖಾಜಾ ಖಾನ್, ಕಬೀರ್ ಖಾನ್, ಕಲೀಮುಲ್ಲಾ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಾವು ಹದಿನೆಂಟನೇ ವಾರ್ಡ್ನಿಂದ ಬಾಬು ಖಾನಿಂದ ಆಕಾಂಕ್ಷಿ ಆಗಿದ್ವಿ, ಇಂಡಿಪೆಂಡೆಂಟ್ ಆಗಿ, ಸ್ವತಂತ್ರ ಪಾರ್ಟಿಯಾಗಿ. ನಮಗೆ ಅನೇಕ ಕಾರಣಗಳಿಂದ ಇಲ್ಲಿ ಬ ನಮಗೆ ಸಹಕಾರ ಕೊಟ್ಟಿರೋರು ಎಲ್ಲರಿಗೂ ನಮಸ್ಕಾರ ಮಾಡ್ತೀನಿ. ನಮಗೆ ಒತ್ತಡದಿಂದ ನಮ್ಮ ಸಚಿವರಾದಂತಹ ಎಂ ಸಿ ಸುಧಾಕರ್ ರೆಡ್ಡಿ, ಅಶ್ವಥ್ ನಾರಾಯಣ್ ರೆಡ್ಡಿ, ಹರೀಶ ಅವರೆಲ್ಲ ನಮಗೆ ಆ, ಒತ್ತಡದಿಂದ ಬೇಡ, ವಾಪಸ್ ತಗೊಳ್ಳೋಕೆ ಅಂತ ವಾಪಸ್ ಕೊಟ್ಟು ನಾವು ಕಾಂಗ್ರೆಸ್ ಪಾರ್ಟಿಗೆ ಎನ್ಕರೇಜ್ ಮಾಡ್ತೀವಿ.